Welcome to my channel. Bhagyalakshmi ಇಂದಿನ ಪೂರ್ತಿ ಮಹಾಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಕಾರಲ್ಲಿ ಆದಿ ಹಾಗೂ ತಾಂಡವ್ ಮಾತಾಡ್ತಿರ್ತಾರೆ. ಅವ್ರು ಅವ್ರ ಫ್ಯಾಮಿಲಿಗೋಸ್ಕರ ಏನೆಲ್ಲ ಮಾಡಿದ್ದಾರೆ, ಈಗ್ಲೂ ಅಷ್ಟೇ ಅವ್ರ ಫ್ಯಾಮಿಲಿಗೋಸ್ಕರ ಎಷ್ಟು ಕಷ್ಟ ಪಡ್ತಿದ್ದಾರೆ. ಅವ್ರಿಗೆ ಎಷ್ಟೇ ನೋವಿದ್ರು ಇನ್ನೊಬ್ರು ಖುಷಿಗೋಸ್ಕರ ಕಷ್ಟ ಪಡ್ತಾರೆ. ಅಂಡ್ ಅವ್ರನ್ನ ನೋಡಿದ ತಕ್ಷಣ ಒಬ್ಬ ರೋಲ್ ಮಾಡೆಲ್ ತರ ಅನ್ನಿಸ್ತಾರೆ. She is really great ಅಂತ ಅವ್ರನ್ನ ಬಿಟ್ಟು ಹೋಗಿದಾರಲ್ಲ ಅವ್ರ ಗಂಡ, ಅವನೊಬ್ಬ ಇಡಿಯಟ್, is a big loser. ಸಂಬಂಧಗಳನ್ನ ಉಳ್ಸ್ಕೊಳಕ್ಕೆ ಗೊತ್ತಿಲ್ಲ ಅವ್ನ್ಗೆ ಅಂತ ಆದಿ ಕೋಪ ಮಾಡ್ಕೊಂಡು ಹೇಳ್ತಿದ್ರೆ ಇಲ್ಲಿ ತಾಂಡವ್ ಅಂತೂ ಟೆನ್ಷನ್ ಶುರು ಆಗುತ್ತೆ. ಬ್ರದರ್ ಅಂತ ತಾಂಡವ್ ಹೇಳ್ತಾರೆ. ಅವನೇನಾದ್ರೂ ನನ್ ಕೈ ಸಿಕ್ಕಿದ್ರೆ ಅವ್ನ್ ಕಾಲರ್ ಪಟ್ಟಿ ಇಟ್ಕೊಂಡು ಅಂತ ಇಲ್ಲಿ ಆದಿ ಕೋಪ ಮಾಡ್ಕೊಂಡು ತಾಂಡವ್ ಕಾಲರ್ ಪಟ್ಟಿನ ಇಟ್ಕೊಬಿಡ್ತಾರೆ. ಹೋಗಕ್ ಸೇರಿಸಿ ನಾಲ್ಕ್ ಬಾರ್ಸ್ಬಿಡ್ತೀನಿ ಅಂತ ಆದಿ ಹೇಳ್ತಾ ಇದ್ರೆ ತಾಂಡವ್ ಅಂತೂ ಭಯ ಶುರು ಆಗುತ್ತೆ. ಆದಿ ಯಾಕೆ ಇದು ರೊಚ್ಚಿಗೆದ್ ಬಿಟ್ಟಿದ್ದಾನೆ, ಒಂದ್ ವೇಳೆ ಭಾಗ್ಯನ್ ಗಂಡ ನಾನೇ ಅಂತ ಇವ್ನ್ಗೇನಾದ್ರೂ ಗೊತ್ತಾದ್ರೆ ಅಂಚನ್ನ ಅಂತೂ ಚಾಲಾಡ್ಸ್ಬಿಡ್ತಾನೆ ಇವನು ಅಂತ ಹೇಳಿ ಇಲ್ಲಿ ತಾಂಡವ್ ಮನ್ಸಲ್ಲೇ ಅನ್ಕೋತಾರೆ. ಏನಾದ್ರೂ ಹೇಳಕ್ ಬಂದ್ರ ಬ್ರದರ್ ಅಂತ ಆದಿ ಹೇಳ್ತಿದೆ. ತಾಂಡವ್ ಅಂತೂ ಆದಿ ಕಾಲರ್ ಪಟ್ಟಿನಿಂದ ಬಿಡಿಸ್ಕೋತಾರೆ. ನಾನು ಅದನ್ನೇ ಹೇಳಕ್ ಬಂದೆ ಬ್ರದರ್ ಅಂತ ಹೇಳಿ ತಾಂಡವ್ ತುಂಬಾ ಭಯ ಪಡ್ತಿರ್ತಾರೆ. ಹಾಗೆ ಇಲ್ಲಿ ತಾಂಡವ್ ಹಾಗೂ ಆದಿ ಒಂದು ಪ್ಲೇಸ್ ಗೆ ಬಂದಿರ್ತಾರೆ. ಇದೇ ಜಾಗ ಬ್ರದರ್, ಇಲ್ಲೇ ನಾವು ಫ್ಯಾಕ್ಟ್ರಿ ಮಾಡ್ಬೇಕು ಅನ್ಕೊಂಡಿರೋದು ಅಂತ ಆದಿ ತೋರಿಸ್ತಾ ಇರ್ತಾರೆ. ಆಕ್ಚುಲಿ ತುಂಬಾ ಚೆನ್ನಾಗಿದೆ ಅಂತ ತಾಂಡವ್ ಹೇಳ್ತಾರೆ. ಬ್ರದರ್, ನಮ್ಗೆ ಹೆಲ್ಪ್ ಮಾಡ್ದವ್ರಿಗೆ ನಾವೊಂದು ಗಿಫ್ಟ್ ಕೊಡ್ಬೇಕಂತ ಆದಿ ಹೇಳ್ತಾರೆ. ಎಸ್ ಬ್ರದರ್, ನಾವು ಡೆಫಿನೆಟ್ಲಿ ಕೊಡ್ಲೇಬೇಕು. ಫಾರಿನ್ ಕ್ಲೈಂಟ್ ನಮ್ ಪ್ರಾಜೆಕ್ಟ್ ಒಪ್ಕೊಂಡು ದೊಡ್ಡ ಗಿಫ್ಟ್ ಕೊಟ್ಟಿದ್ದಾರೆ, ನಿಜವಾಗ್ಲೂ ಅವ್ರಿಗೆ ಏನಾದ್ರೂ ಕೊಡ್ಲೇಬೇಕು ಅಂತ ತಾಂಡವ್ ಹೇಳ್ತಾರೆ. ನಾವು ಭಾಗ್ಯಗೆ ಒಂದೊಳ್ಳೆ ಗಿಫ್ಟ್ ಕೊಡ್ಲೇಬೇಕು ಅಂತ ಆದಿ ಹೇಳ್ತಾರೆ. ಏನು ಭಾಗ್ಯಾಗ ಗಿಫ್ಟ್ ಅಂತ ತಾಂಡವ್ ಹೇಳ್ತಾರೆ. ಎಸ್ ಬ್ರದರ್, ಅವರು ಫೈಲ್ ತಂದ್ಕೊಂಡು ನನ್ಗಂತೂ ಹೆಲ್ಪ್ ನಮ್ಗೆ ಮಾಡಿದ್ದಾರೆ ಭಾಗ್ಯ ಅವರು ಅಂತ ಆದಿ ಹೇಳ್ತಿದ್ರೆ, ಅಶೋ ಹೌದೌದು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ, ಹೌದೌದು ಅವ್ರಿಗೆ ಗಿಫ್ಟ್ ಕೊಡ್ಲೇಬೇಕು. ಹಾಗೆ ನಾವು ವಾಪಸ್ ಹೋಗ್ಬೇಕಾದ್ರೆ ಯಾವ್ದಾದ್ರು ಸ್ವೀಟ್ ಅಂಗಡಿ ಹತ್ರ ನಿಲ್ಸಿ ಸ್ವೀಟ್ ಡಬ್ಬ ತಗೊಂಡೋಗಿ ಕೊಡ್ಬೋದು, ಅದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಂತ ತಾಂಡವ್ ಹೇಳ್ತಾರೆ. No brother, I want to gift her bigger and better, something more valuable I think. ಈ ಲ್ಯಾಂಡ್ ಅನ್ಕೊಳ್ಳಿ ಅಂತ ಒಳ್ಳೆ ಮನ್ಸಿರೋರ್ಗೆ ಇಡೀ ಲ್ಯಾಂಡ್ ಕೊಟ್ರು ಕಮ್ಮಿನೇ ಅಂತ ಇಲ್ಲಿ ಆದಿ ಹೇಳ್ಬಿಡ್ತಾರೆ. ಆದಿ ಮಾತ್ ಕೇಳಿ ತಾಂಡವಂತೂ ಶಾಕ್ ಆಗ್ತಾರೆ. ಅಶೋಕ್ ಬ್ರದರ್, ಈ ಜಮೀನ್ ಗಿಮೀನ್ ಕೊಡೋ ಅಂತ ಪ್ಲಾನ್ ಎಲ್ಲ ಇಟ್ಕೋಬಿಡಿ, ಅದು ಕೂಡ ಗಿಫ್ಟ್ ಆಗಿ ಅಂತ ತಾಂಡವ್ ಹೇಳ್ತಿದ್ರೆ ಆದಿ ಅಂತೂ ತಾಂಡವ್ ಮಾತ್ ಕೇಳಿ ನಗೋದಕ್ಕೆ ಶುರು ಮಾಡ್ತಾರೆ. ಅಶೋಕ್ ಬ್ರದರ್, ಬರೀ ನಾನು ಎಕ್ಸಾಂಪಲ್ ಕೊಟ್ಟೆ, ಈ ಜಮೀನೆಲ್ಲ ಭಾಗ್ಯಂಗೆ ಗಿಫ್ಟ್ ಕೊಡಕ್ಕಾಗುತ್ತಾ ಅಂತ ಆದಿ ಹೇಳ್ತಾರೆ. ಅದೇ ಕರೆಕ್ಟ್ ಬ್ರದರ್, ಈ ಜಮೀನೆಲ್ಲ ಅವ್ರು ಕೊಡಕ್ಕಾಗುತ್ತಾ ಅಂತ ತಾಂಡವ್ ಹೇಳ್ತಾರೆ. ಅದಕ್ಕಿಂತ ಅವ್ರಿಗೆ ಜಾಸ್ತಿನೇ ಕೊಡ್ಬೇಕು, ಅವರು ಡಿಸರ್ವ್ ಮಾಡ್ತಾರೆ ಅಂತ ಹಾಗೂ ತಾಂಡವ್ ಅಲ್ಲಿಂದ ಹೋಗ್ತಾರೆ. ಆ ಕಡೆ ಕುಸುಮಾ ಅಂತೂ ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ನನ್ ಫ್ರೆಂಡು ಯಾಕೆ ಮಾತಾಡ್ಬೇಕು ಅಂತ ಹೇಳ್ದ, ಅದು ಭಾಗ್ಯ ಹೇಳ್ದಿದಾಗ ಮನೆಗ್ ಬರ್ತೀನಿ, ಏನೋ ಮಾತಾಡ್ಬೇಕು ಅಂತ ಹೇಳಿದ್ರಲ್ಲ, ಏನ್ ವಿಷಯ ಇರ್ಬೋದು? ಅಯ್ಯೋ ಭಾಗ್ಯ ಮತ್ತೆ ತಾಂಡವ್ ವಿಷಯ ಏನಾರು ಗೊತ್ತಾಗೋಯ್ತಾ ನನ್ ಫ್ರೆಂಡಿಗೆ? ಅದ್ರ ಬಗ್ಗೆ ನಂಗೆ ಏನಾರು ಕೇಳಿದ್ರೆ ನಾನು ಏನ್ ಹೇಳಪ್ಪ, ಇಷ್ಟು ದಿನ ಈ ವಿಷಯ ನನ್ನಿಂದ ಯಾಕೆ ಮುಚ್ಚಿಟಿ ಅಂತ ನನ್ನ ಏನಾದ್ರು ಕೇಳಿದ್ರೆ ಅದಕ್ಕೆ ಏನಂದ್ರ ಉತ್ತರ ಕೊಡೋದು? ಅಯ್ಯೋ ಏನಪ್ಪಾ ಹೇಳೋದು? ಆಮೇಲೆ ಭಾಗ್ಯನ್ ಗಂಡ ತಾಂಡವೇ ಅಂತ ಗೊತ್ತಾಗಿ ತಾಂಡವ್ನೇನಾರು ಕೆಲ್ಸದಿಂದ ತೆಗ್ದಾಕ್ಬಿಟ್ರೆ ಇವಾಗ ಫ್ರೆಂಡ್ ಬಂದು ನನ್ನ ಕೇಳಿದ್ರೆ ಏನಪ್ಪಾ ಹೇಳೋದು ಅಂತ ಕುಸುಮ ಟೆನ್ಷನ್ ಮಾಡ್ಕೋತಿದ್ರೆ ಅದೇ ಸಮಯಕ್ಕೆ ಭಾಗ್ಯ ಅಲ್ಲಿಗೆ ಬರ್ತಾರೆ. ಕುಸುಮ ಟೆನ್ಷನ್ ಮಾಡ್ಕೊಂಡಿರೋದನ್ನ ಭಾಗ್ಯ ನೋಡ್ತಾರೆ. ಅತ್ತೆ ಏನಾಯ್ತು ಅತ್ತೆ, ಯಾಕೆ ಇಷ್ಟು ಟೆನ್ಷನ್ ಇದ್ದೀರಾ ಅಂತ ಭಾಗ್ಯ ಕೇಳ್ತಾರೆ. ಅಯ್ಯೋ ನನ್ಗೇನಾಯ್ತು, ಏನ್ ಟೆನ್ಷನ್? ಏನೂ ಇಲ್ಲಪ್ಪ. ಭಾಗ್ಯ ಈ ಎರಡು ಬೆರಳಲ್ಲಿ ಯಾವ್ದಾದ್ರು ಒಂದು ಬೆರಳನ್ನ ಮುಟ್ಟು ಅಂತ ಕುಸುಮ ಕೇಳ್ತಾರೆ. ಅಯ್ಯೋ ಅತ್ತೆ ಏನಿದೆಲ್ಲ ಅಂತ ಭಾಗ್ಯ ಕೇಳ್ತಾರೆ. ಭಾಗ್ಯ ನನ್ ತಲೆಯಲ್ಲಿ ಒಂದ್ ಪ್ರಶ್ನೆ ಉಟ್ಕೊಂಡಿದೆ, ಅದಕ್ಕೆ ಉತ್ತರ ಬೇಕು, ಅದಕ್ಕೆ ಒಂದ್ ಬೆರಳನ್ನ ಮುಟ್ಟು ಅಂತ ಕುಸುಮ ಹೇಳ್ತಾರೆ. ನೀವ್ ಯಾಕೋ ಬರ್ತಾ ಬರ್ತಾ ನಮ್ ಗುಂಡಣ್ಣನ್ ತರ ಮಾಡ್ತಿದ್ದೀರಾ, ಅವನು ಕೂಡ ಹೀಗೆ ಮಾಡೋದು ನಿಮ್ ತರಾನೇ ಅಂತ ಭಾಗ್ಯ ಹೇಳ್ತಿದ್ರೆ ಗುಂಡಣ್ಣನ ಅಜ್ಜಿ ತಾನೆ ನಾನು, ಒಂಥರ ಇರ್ಲೇಬೇಕಲ್ವಾ, ಮುಟ್ಟು ಈಗ ಅಂತ ಕುಸುಮ ಹೇಳ್ತಾರೆ. ಆಗ ಭಾಗ್ಯ ಒಂದ್ ಬೆರಳನ್ನ ಮುಟ್ತಾರೆ. ಭಾಗ್ಯ ಬೆರಳ್ ಮುಟ್ತಿದ್ದಂಗೆ ಕುಸುಮ ಟೆನ್ಷನ್ ಮಾಡ್ಕೋತಾರೆ. ಅಯ್ಯೋ ಹಾಗಾದ್ರೆ ನನ್ ಫ್ರೆಂಡು ಭಾಗ್ಯನ್ ಬಗ್ಗೆ ಮಾತಾಡಕ್ಕೆ ಬರ್ತಿದ್ದಾನ, ಅದ್ ಏನ್ ಕೇಳ್ತಾನೋ ಅವನು ಅಂತ ಹೇಳಿ ಕುಸುಮ ಹಾಗೆ ಸೋಫಾ ಮೇಲೆ ಕುತ್ಕೊಬಿಡ್ತಾರೆ. ಅಶೋತೆ ಏನಾಯ್ತದೆ, ಯಾಕೆ ಈ ತರ ಕುತ್ಕೊಂಡ್ರಿ, ಇಷ್ಟೊಂದ್ ತಲೆ ಯಾಕೆ ಇಡ್ಸ್ಕೊಂಡಿದ್ದೀರಿ ಅಂತ ಭಾಗ್ಯ ಹೇಳ್ತಾರೆ. ಭಾಗ್ಯ ಆದಿಗೆ ನಿನ್ನ ಮತ್ತೆ ತಾಂಡವ್ ಬಗ್ಗೆ ಏನಾದ್ರೂ ಗೊತ್ತಾ ಅಂತ ಕುಸುಮ ಹೇಳ್ತಿದ್ರೆ, ಇಲ್ಲ ಅತ್ತೆ, ಅವ್ರಿಗೆ ಆ ವಿಷಯ ಗೊತ್ತಿಲ್ಲ, ಗೊತ್ತಾಗೋದು ಬೇಕಾಗಿಲ್ಲ, ತಾಂಡವ್ ಅವ್ರಿಗೆ ಅದೆಲ್ಲ ಇಷ್ಟ ಆಗಲ್ಲ, ಜೀವನದಲ್ಲಿ ಆಗಿರೋದೆಲ್ಲ ಮುಗ್ದೋಗಿರೋ ಅಧ್ಯಾಯ ಅತ್ತೆ, ಅದನ್ನ ಮತ್ತೆ ಕೆಣ್ಕದಕ್ಕೆ ನಂಗಂತೂ ಇಷ್ಟ ಇಲ್ಲ ಅತ್ತೆ, ನಾನಿನ್ ಬರ್ತೀನಿ ಅಂತ ಹೇಳಿ ಭಾಗ್ಯ ಅಲ್ಲಿಂದ ಹೊರಟೋಗ್ತಾರೆ. ನನ್ ಫ್ರೆಂಡ್ ಬೇರೆ ನಿಮ್ ಜೊತೆ ಮಾತಾಡ್ಬೇಕು, ಮನೆಗ್ ಬರ್ತೀನಿ ಅಂತ ಹೇಳ್ತಿದ್ದಾನೆ. ಕೇಳ್ತಾನೋ ಏನೋ ಅಂತ ಹೇಳಿ ಕುಸುಮ ಟೆನ್ಷನ್ ಮಾಡ್ಕೋತಿರ್ತಾರೆ. ಆ ಕಡೆ ಭಾಗ್ಯ ಅವರು ಕಾರ್ ಓಡಿಸ್ಕೊಂಡು ಹೋಗ್ತಿರ್ತಾರೆ. ಅಲ್ಲಿ ಎಫ್ ಎಂ ಅಲ್ಲಿ ಇಲ್ಲಿ ಭಾಗ್ಯ ಏನೋ ಕೇಳಿಸ್ಕೊತಿರ್ತಾರೆ. ಅಂದ್ರೆ ಎಫ್ ಎಂ ಅಲ್ಲಿ ಹೇಳ್ತಿರ್ತಾರೆ, ನಮ್ಗೆ ಒಬ್ಬೊಬ್ರು ಫ್ರೆಂಡ್ ಆಗ್ಬಿಡ್ತಾರೆ, ಅನಿರೀಕ್ಷಿತವಾಗಿ ಫ್ರೆಂಡ್ ಆಗ್ತಾರೆ. ಅವ್ರ ಜೊತೆ ಸ್ಟಾರ್ಟಿಂಗ್ ತುಂಬಾ ಜಗಳ ಆಡ್ಕೋತೀವಿ, ಅವ್ರು ನೋಡಿದ್ರೆ ಇಷ್ಟ ಆಗಲ್ಲ. ಆದ್ರೆ ಯಾವ್ದೋ ಒಂದು ಇನ್ಸಿಡೆಂಟ್ ನಡೆದಾಗಿಂದ ಅವ್ರು ನಮ್ಗೆ ತುಂಬಾ ಹತ್ರ ಆಗ್ತಾರೆ ಅಂತ ಎಫ್ ಎಂ ಅಲ್ಲಿ ಬರ್ತಿರುತ್ತೆ. ಅದನ್ನ ಕೇಳಿಸ್ಕೊಂಡು ಭಾಗ್ಯ ಅಂತೂ ಆದಿ ಬಗ್ಗೆನೆ ಯೋಚನೆ ಮಾಡ್ತಿರ್ತಾರೆ. ಹಾಗೆ ಒಂದು ಸಾಂಗ್ ಪ್ಲೇ ಆಗುತ್ತೆ. ಆ ಸಾಂಗ್ ನಂಗೆ ತುಂಬಾ ಇಷ್ಟ ಅಂತ ಈ ಕಡೆ ಭಾಗ್ಯ ಕೂಡ ಖುಷಿಯಿಂದ ಹೇಳ್ತಿರ್ತಾರೆ. ಆ ಕಡೆ ಶ್ರೇಷ್ಠ ಕಾಲ್ ಮಾಡಿರ್ತಾರೆ. ಶ್ರೇಷ್ಠನ ಇವಳು ಯಾಕೆ ನನಗೆ ಕಾಲ್ ಮಾಡ್ತಿದ್ದಾಳೆ ಅಂತ ಹೇಳಿ ಭಾಗ್ಯ ಕಾಲ್ ನ ರಿಸೀವ್ ಮಾಡ್ತಾರೆ. ಏ ಭಾಗ್ಯ, ನಿಂಗೆ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇದೆಯೇನೆ? ಯಾಕೆ ನಮ್ ಲೈಫ್ ನ ಹಾಳ್ ಮಾಡ್ತಿದ್ಯಾ ಅಂತ ಶ್ರೇಷ್ಠ ಕೋಪ ಮಾಡ್ಕೋತಾರೆ. ಏ ಶ್ರೇಷ್ಠ ಅಂತ ಭಾಗ್ಯ ಹೇಳ್ತಿದ್ರೆ, ಸ್ಟಾಪ್ it ಭಾಗ್ಯ, ನಿಂಗಂತೂ ಮಾತಾಡಕ್ಕೆ ಯೋಗ್ಯತೆನೇ ಇಲ್ಲ. ಇನ್ನು ಏನೇ ಬೇಕು ನಿಂಗೆ? ಯಾಕೆ ನಮ್ ಬೆನ್ನಿಂದ ಹೀಗ್ ಬಿದ್ದಿದ್ಯಾ? ಯಾಕೆ ನಿನ್ ಸವಾಸನೆ ಬೇಡ ಅಂತ ಬಂದ್ರು ಯಾಕೆ ಬೆನ್ ಬಿಡ್ತೆ? ನಮ್ ಬೆನ್ನು ಬಂದು ಬೇತಾಳಂತರ ಈ ತರ ಆಡ್ತೀನಿ. ನಿನ್ನಿಂದ ತಾಂಡ ವಿಶ್ವಾಸ ಕಾಟ ಅನುಭವಿಸಿ ಸಾಕು ಅಂತ ನಿನ್ನಿಂದ ದೂರ ಬಂದ್ರು ಯಾಕೆ ಅವ್ನಿಗೆ ಎಷ್ಟೊಂದು ತೊಂದರೆ ಕೊಡ್ತಿದ್ಯಾ ಅಂತ ಶ್ರೇಷ್ಠ ಭಾಗ್ಯಂಗೆ ಬೈತಾ ಇರ್ತಾರೆ. ಭಾಗ್ಯಂಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಶ್ರೇಷ್ಠ ಅಂತ ಭಾಗ್ಯ ಕೂಗಾಡ್ತಾರೆ. ನಿನ್ನಿಂದ ತಾಂಡವ್ಗೆ ಸ್ಟ್ರೆಸ್ ಜಾಸ್ತಿ ಆಗ್ತಿದೆ, ಇದಕ್ಕೆಲ್ಲ ಕಾರಣ ನೀನೇ ಭಾಗ್ಯ ಅಂತ ಶ್ರೇಷ್ಠ ಹೇಳ್ತಾರೆ. ಶ್ರೇಷ್ಠ, ಒಂದ್ ನಿಮಿಷ ನನ್ ಮಾತ್ ಕೇಳು ಅಂತ ಭಾಗ್ಯ ಹೇಳ್ತಾರೆ. ಒಂದ್ ನಿಮಿಷ ಅಲ್ಲ, ಒಂದು ಸೆಕೆಂಡ್ ಕೂಡ ನೀ ನಮ್ ಲೈಫ್ಗೆ ಬರ್ಲೇಬೇಡ. ನೀವಿಬ್ರು ಮತ್ತೆ ಮುರಿದ್ ಬಿದ್ದಿದೆ ಅಲ್ವಾ? ತಾಂಡವ್ ನಿನ್ನಿಂದ ಬೇರೆ ಆಗಿದ್ದಾನಲ್ವಾ, ನೆಮ್ಮದಿ ಹುಡ್ಕೊಂಡು ಬೇರೆ ಕಡೆ ಬಂದಿದ್ದಾನೆ. ನೀನು ಹಾಗೆ ಇದ್ಬಿಡು. ಪದೇ ಪದೇ ನಮ್ ಲೈಫ್ ಅಲ್ಲಿ ಬಂದ್ರೆ ನಾನ್ ಏನ್ ಮಾಡ್ತೀನೋ ನಂಗಂತೂ ಗೊತ್ತಿಲ್ಲ. ಇದೇ ಲಾಸ್ಟ್ ವಾರ್ನಿಂಗ್ ನಿಂಗೆ. ಆಮೇಲೆ ನಿಂದು ಅಂತ ಇರೋದಕ್ಕೆ ಏನೂ ಇರಲ್ಲ. ಇವನ್ ನಿನ್ ಮಕ್ಳು ನಿನ್ನ ಹತ್ರ ಇರ್ಬಾರ್ದು, ಹಾಗ್ ಮಾಡ್ಬಿಡ್ತೀನಿ ಅಂತ ಶ್ರೇಷ್ಠ ಹೇಳ್ತಾರೆ. ಸಾಕು ಮುಚ್ಚೆ ಬಾಯಿ, ಏನು ನಾನ್ ಸುಮ್ನೆ ನಿನ್ ಮಾತ್ನ ಕೇಳಿಸ್ಕೊತಿದ್ದೀನಿ ಅಂತ ಮಾತಾಡ್ತಾನೆ ಇದೆಯಲ್ಲ, ಏನ್ ಎದುರಿಸ್ತಿದ್ಯಾ? ನೋಡು ಶ್ರೇಷ್ಠ, ನಾನ್ ಯಾರ ತಂಟೆಗೂ ಹೋಗಿಲ್ಲ, ಹೋಗೋದು ಇಲ್ಲ. ಬೇಡ ಅಂತ ಬಿಟ್ ಬಂದ್ಮೇಲೆ ಅವ್ರ ಜೀವನದ ಬಗ್ಗೆ ಯಾವ ಆಸಕ್ತಿನೂ ನಂಗಿಲ್ಲ. ನನ್ ಪಾಡಿಗೆ ನನ್ ಜೀವನ ನಡ್ಸ್ಕೊಂಡು ಹೋಗ್ತಿದ್ದೀನಿ, ನನ್ನ ಸುಮ್ನೆ ಇರೋದಕ್ಕೆ ಬಿಟ್ಬಿಡು. ಅಂತದ್ರಲ್ಲಿ ನನ್ ಮಕ್ಳು ವಿಷಯಕ್ಕೆ ಏನಾದ್ರು ಬಂದ್ರೆ ಎಷ್ಟು ದಿನ ನೀನ್ ನೋಡ್ದಿರೋ ಇನ್ನೊಂದು ಮುಖ ನೋಡ್ಬೇಕಾಗುತ್ತೆ, ಹುಷಾರ್ ಅಂತ ಹೇಳಿ ಭಾಗ್ಯ ಕಾಲ್ ನ ಕಟ್ ಮಾಡ್ತಾರೆ. ಭಾಗ್ಯ ಮಾತ್ ಕೇಳಿ ಶ್ರೇಷ್ಠಗೆ ಕೋಪ ಬರುತ್ತೆ. ಆ ಕಡೆ ಆದಿ ಕಾಲ್ ಮಾಡ್ತಾರೆ. ಗೆಳತಿ, ನಾನೀಗ ಬಂದ್ರೆ ಭಾಗ್ಯ ಅವರು ಮನೇಲಿರಲ್ಲ ಅಲ್ವಾ ಅಂತ ಇಲ್ಲಿ ಆದಿ ಹೇಳ್ತಾರೆ. ಇಲ್ಲ ಇಲ್ಲ, ಅವಳು ಇನ್ನೂ ಬಂದಿಲ್ಲ, ಹೇಳಿದ್ನಲ್ಲ ಅವಳು ಬರೋದು ತಡ ಆಗುತ್ತೆ, ಆರಾಮಾಗಿ ಇರ್ತಾ ಇರುವಾಗ ಬಾ ಅಂತ ಇಲ್ಲಿ ಕುಸುಮ ಹೇಳ್ತಾರೆ. ಶೋರ ಅಂತ ಇಲ್ಲಿ ಆದಿ ಹೇಳ್ತಾರೆ. ನನ್ ಸೊಸೆ ಬರದೆ ಏಳ್ ಗಂಟೆ ಮೇಲೆ, ನೀನು ಧೈರ್ಯವಾಗಿ ಬರ್ಬೋದು, ಆರಾಮಾಗಿ ಬಾ ಅಂತ ಕುಸುಮ ಹೇಳಿ ಕಾಲ್ ಕಟ್ ಮಾಡ್ತಾರೆ. ದೇವ್ರಿಗೆ ನನ್ ಮಾತ್ ಕೇಳಿಸ್ತೋ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ನನ್ ಸೊಸೆಗೆ ಒಂದಿಕ್ಕು ಒಂದ್ ದಾರಿ ಆದ್ರೆ ಅಷ್ಟೇ ಸಾಕು ಅಂತ ಹೇಳಿ ಖುಷಿಯಾಗಿರ್ತಾರೆ. ಅದೇ ಸಮಯಕ್ಕೆ ಕಾಲಿಂಗ್ ಬೆಲ್ ಆಗುತ್ತೆ. ಯಾರು ಅಂತ ಹೋಗಿ ಕುಸುಮ ನೋಡ್ತಾರೆ. ಆದಿ ಬಂದಿರ್ಬೇಕು ಅನ್ಕೊಂಡ್ರೆ ಆ ಜಾಗದಲ್ಲಿ ಭಾಗ್ಯ ಬಂದಿರ್ತಾರೆ. ಭಾಗ್ಯ ನೋಡಿ ಕುಸುಮಗಂತೂ ಶಾಕ್ ಆಗುತ್ತೆ. ಭಾಗ್ಯ ನೀನೇನಿಲ್ಲಿ ಅಂತ ಕುಸುಮ ಹೇಳ್ತಾರೆ. ಭಾಗ್ಯ ಏನತೆ ಪ್ರಶ್ನೆ ಇಲ್ಲಿ, ನೀನೇನಿಲ್ಲಿ ಅಂದ್ರೆ ಅಂತ ಭಾಗ್ಯ ಕೇಳ್ತಾರೆ. ಭಾಗ್ಯ ಇಷ್ಟೊತ್ತಲ್ಲಿ ನೀನೇನಿಲ್ಲಿ ಅಂತ ಕೇಳ್ದೆ ಅಷ್ಟೇ, ಅಂದ್ರೆ ಯಾವಾಗ್ಲೂ ಲೇಟ್ ಆಗಿ ಬರ್ತೀಯಲ್ಲ ಅದಕ್ಕೋಸ್ಕರ ಕೇಳ್ದೆ ಅಂತ ಕುಸುಮ ಹೇಳ್ತಾರೆ. ಕೆಲ್ಸ ಎಲ್ಲ ಬೇಗ ಮುಗೀತು ಅತ್ತೆ, ಅದಕ್ಕೆ ಬೇಗ ಬಂದೆ ಅಂತ ಭಾಗ್ಯ ಹೇಳ್ತಾರೆ. ನೀನು ಬೇಗ ಬರೋದಿರ್ಲಿ, ಆ ನನ್ ಫ್ರೆಂಡ್ ಬೇಗ ಬಂದ್ಬಿಟ್ರೆ ಕೆಲ್ಸ ಕೆಡುತ್ತಲ್ಲಪ್ಪ ಅಂತ ಕುಸುಮ ಮನ್ಸಲ್ಲೇ ಅನ್ಕೋತಾರೆ. ಏನತ್ತೆ ಹಾಗಂದ್ರೆ ಅಂತ ಭಾಗ್ಯ ಹೇಳ್ತಿರ್ತಾರೆ. ಅಂದ್ರೆ ಒಳ್ಳೆ ಟೈಮ್ ಅಂತ ಇಲ್ಲಿ ಕುಸುಮ ಹೇಳ್ತಾ ಹೋಗ್ತಾರೆ. ಸರಿಯತ್ತೆ, ಮುಂದಿನ ಸತಿ ಬರ್ಬೇಕಾರೆ ವಾರ ತಿಥಿ ಎಲ್ಲಾ ದಿನ ನೋಡ್ಕೊಂಡ್ ಬರ್ತೀನಿ ಅಂತ ಹೇಳಿ ಭಾಗ್ಯ ಕುಸುಮನ ರೇಗಿಸಿ ಒಳಗಡೆ ಹೋಗ್ತಾರೆ. ನೀನು ವಾರ ತಿಥಿ ನೋಡೋದಿರ್ಲಿ, ಎಲ್ಲ ಸರಿ ಹೋಗುತ್ತೆ ಅನ್ಕೊಂಡ್ರೆ ಗ್ರಹಗತಿಗಳೇ ಕೆಟ್ಟೋಯ್ತು, ಅಯ್ಯೋ ದೇವ್ರೆ ಏನ್ ಮಾಡೋದಪ್ಪ ಈಗ ಅಂತ ಹೇಳಿ ಇಲ್ಲಿ ಕುಸುಮ ಆದಿ ಕಾಲ್ ಮಾಡ್ತಾರೆ. ಆದಿ ಅಂತೂ ಕಾಲೇ ಪಿಕ್ ಮಾಡ, ಅಯ್ಯೋ ಕಾಲೇ ರಿಸೀವ್ ಮಾಡ್ತಿಲ್ಲಲ್ಲ ಏನಪ್ಪಾ ಮಾಡೋದು ಅಂತ ಹೇಳಿ ಕುಸುಮ ವಾಯ್ಸ್ ಮೆಸೇಜ್ ನ ಆದಿಗೆ ಕಳಿಸ್ತಾರೆ. ಫ್ರೆಂಡ್ ಭಾಗ್ಯ ಮನೆಗೆ ಬೇಗ ಬಂದ್ಬಿಟ್ಟಿದ್ದಾಳೆ, ನೀನ್ ಬರ್ಬೇಡ ಅಂತ ಇಲ್ಲಿ ಮೆಸೇಜ್ ನ ಅಂದ್ರೆ ವಾಯ್ಸ್ ಮೆಸೇಜ್ ನ ಕುಸುಮ ಮಾಡ್ತಾರೆ. ಆ ಕಡೆ ಕುಸುಮ ಅಂತೂ ಸಂಜೆ ಆಯ್ತು ಅಂದ್ರೆ ಕಾಯ್ತಾ ಕೂತಿರ್ತಾರೆ ಆದಿ ಅವ್ರಿಗೆ. ಆರ್ ಗಂಟೆ ಆಯ್ತು, ಆರ್ ಗಂಟೆ ಒಳಗಡೆ ಬಂದ್ಬಿಡು ಅಂತ ಹೇಳಿದೆ, ಇನ್ನು ಫ್ರೆಂಡ್ ಬಂದೇ ಇಲ್ವಲ್ಲಪ್ಪ, ಯಾವತ್ತು ಬರ್ತಿದ್ದವಳು ಭಾಗ್ಯ ಇಷ್ಟು ಬೇಗ ಬಂದ್ಬಿಟ್ಟಿದ್ದಾಳಲ್ಲಪ್ಪ, ಹೇಳೋಣ ಅಂತ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಿಲ್ವಾ ಅಂತ ಹೇಳಿ ಕುಸುಮ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ಭಾಗ್ಯ ಕುಸುಮ ಟೆನ್ಷನ್ ಮಾಡ್ಕೊಂಡಿರೋದನ್ನ ನೋಡ್ತಾರೆ. ಅದೇ ಸಮಯಕ್ಕೆ ಧರ್ಮ ಅವರು ಕೂಡ ಬರ್ತಾರೆ. ಮತ್ತೆ ಏನಾಗಿದೆ ನಿಮ್ಗೆ, ಬೆಳಗ್ಗೆ ಹೋಗ್ಬೇಕಾದ್ರೂ ಒಂಥರ ಇದ್ರಿ, ಈಗ್ಲೂ ಕೂಡ ಒಂಥರ ಇದೀರಿ, ಏನಾಗ್ತಿದೆ ಅಂತ ಹೇಳಿ ಅತ್ತೆ ಅಂತ ಭಾಗ್ಯ ಕೇಳ್ತಾರೆ. ಮಗಳೇ ನಾನು ಕೂಡ ಬೆಳಗ್ಗೆಯಿಂದ ಗಮನಿಸ್ತಾ ಇದ್ದೀನಿ, ಒಂಥರ ಇದ್ದಾಳೆ ಕುಸುಮ ಅಂತ ಧರ್ಮ ಅವ್ರು ಹೇಳ್ತಿದ್ರೆ ಅಲ್ಲಿ ಆದಿ ಅವರ ಎಂಟ್ರಿ ಆಗುತ್ತೆ. ಆದಿ ನೋಡಿ ಕುಸುಮ ಹಾಗೂ ಭಾಗ್ಯ ಶಾಕ್ ಆಗ್ತಾರೆ. ಇಲ್ಲಿ ಆದಿ ಅಂತೂ ಕುಸುಮ ನೋಡಿ ಫುಲ್ ಸ್ಮೈಲ್ ಕೊಡ್ತಿರ್ತಾರೆ. ಹಾಗೆ ಭಾಗ್ಯನ ನೋಡಿರಲ್ಲ ಆದಿ. ಭಾಗ್ಯನ ನೋಡ್ತಿದ್ದಂಗೆ ಆದಿಗಂತೂ ಭಯ ಶುರು ಆಗುತ್ತೆ. ಬನ್ನಿ ಆದಿ ಅವರೇ ಕೂತ್ಕೊಳ್ಳಿ ಅಂತ ಇಲ್ಲಿ ಭಾಗ್ಯ ಕರೀತಾರೆ. ಇಲ್ಲಿ ಆದಿ ಅಂತೂ ಕುಸುಮ ಮುಖ ನೋಡ್ಕೊಂಡು ಬೇಜಾರ್ ಮಾಡ್ಕೊಂಡು ಬಂದು ಕೂತ್ಕೋತಾರೆ. ಹಾಗೆ ಇಲ್ಲಿ ಗುಂಡಣ್ಣ ಹಾಗೂ ತನ್ವಿ ಸುನಂದ ಎಲ್ಲ ಬರ್ತಾರೆ. ಗುಂಡಣ್ಣ ತನ್ವಿ ಅಂತೂ ಆದಿ ಪಕ್ಕ ಕೂತ್ಕೊಂಡು ಹಾಯ್ ಅಂತ ಹೇಳಿ ಮಾತಾಡ್ತಿರ್ತಾರೆ. ಏನ್ ಅಂಕಲ್ ನಿಮ್ ಬರ್ತಡೇನಾ ಪಾರ್ಟಿಗೆ ಇನ್ವೈಟ್ ಮಾಡಿದ್ರ ಅಂತ ಗುಂಡಣ್ಣ ಹೇಳ್ತಾರೆ. ಏ ಗುಂಡಣ್ಣ ಸುಮ್ನಿರೋ, ಏನೋ ನಿಂತಲಾಟೆ ಅಂತ ಭಾಗ್ಯ ಹೇಳ್ತಾರೆ. ಆದಿ ಏನಾದ್ರು ಹೇಳೋದಿತ್ತಪ್ಪ ಅಂತ ಧರ್ಮ ಹೇಳ್ತಾರೆ. ಏನು ಇಲ್ಲ ಅಂಕಲ್, ಸುಮ್ನೆ ಬಂದೆ, ಇದೇ ರೂಟಲ್ಲಿ ಹೋಗ್ತಿದ್ದೆ, ಹಾಗೆ ಮಾತಾಡ್ಸ್ಕೊಂಡು ಹೋಗಕ್ ಬಂದೆ ಅಂತ ಆದಿ ಹೇಳ್ತಾರೆ. ಹಾಗೆ ನಮ್ಗೆ ಹೇಳ್ತೀನ ಮಾತಾಡ್ಸ್ಕೊಂಡು ಹೋಗೋಣ ಬಂದೆ ಅಂತ ಇಲ್ಲಿ ಆದಿ ಹೇಳ್ತಿದ್ರೆ ಎಲ್ಲರೂ ಯಾರಪ್ಪ ಗೆಳ್ತಿ ಅಂತ ಆದಿನೇ ಶಾಕ್ ಅಲ್ಲಿ ಮನೆಯವರೆಲ್ಲ ನೋಡ್ತಾರೆ. ಹೇಳ್ತೀನ ಯಾರದು ಅಂತ ಸುನಂದ ಕೇಳ್ತಾರೆ. ಅದು ಅದು ಅಂತ ಆದಿ ಭಯ ಪಡ್ತಿರ್ತಾರೆ. ಅಯ್ಯೋ ಯಾಕಷ್ಟು ಭಯ ಪಡ್ತಿದ್ಯಾ ಹೇಳು, ಈ ಕುಸುಮಾನೆ ನಿನ್ ಗೆಳ್ತಿ ಅಂತ ಕುಸುಮ ಹೇಳ್ತಾರೆ. ಏನಂತೆ ಅವರು ನಿಮ್ಮನ್ನ ಗೆಳ್ತಿ ಅಂತ ಕರಿತಿದಾರ ಅಂತ ಭಾಗ್ಯ ಹೇಳ್ತಿದ್ರೆ, ಅಷ್ಟೇ ಅಲ್ಲಮ್ಮ ಭಾಗ್ಯ, ಅವನು ನನ್ ಫ್ರೆಂಡ್ ಅಂತ ಕುಸುಮ ಹೇಳ್ತಾರೆ. ಚೆನ್ನಾಗ್ ಅರ್ಥ ಮಾಡ್ಕೊಂಡು ಫ್ರೆಂಡ್ ಆಗ್ಬೇಕು, ಹಾಗೆ ಮಿಂಗಲ್ ಆಗಿ ಫ್ರೆಂಡ್ ಆಗ್ಬೇಕು ಅಂತ ಯಾರು ಹೇಳ್ಕೊಟ್ಟಿಲ್ವಾ ಅಂತ ಹೇಳಿ ಧರ್ಮ ಅವರು ಕುಸುಮನ ನೋಡ್ಕೊಂಡು ಆದಿನ ರೇಗಿಸ್ತಾರೆ. ಸುಮ್ನೆ ಇರ್ತೀರಾ ನೀವು ಅಂತ ಇಲ್ಲಿ ಕುಸುಮ ಹೇಳ್ತಾರೆ. ಭಾಗ್ಯ ಅಡಿಗೆ ಮನೆ ಕೆಲ್ಸ ಏನಿದೆ ಅಂತ ಹೋಗಿ ನೋಡೋ, ಬೇಗ ಹೋಗಿ ಮಾಡೋಗು ಅಂತ ಭಾಗ್ಯಂಗ್ ಹೇಳ್ತಾರೆ. ಸುನಂದ ಅವ್ರೆ ಮೇಲ್ಗಡೆ ಬಟ್ಟೆ ಏನಾರು ಮಡ್ಚತಿದ್ಯಾ ಹೋಗ್ ನೋಡಿ ಅಂತ ಕುಸುಮ ಹೇಳ್ತಾರೆ. ಗುಂಡಣ್ಣ ತನ್ವಿ ನೀವಿಬ್ರು ಪುಸ್ತಕ ತಗೊಂಬನ್ರಿ, ದ್ರಿ ನೀವ್ ಎದ್ದೇಳ್ರಿ, ನೀವ್ ಮಾತ್ರೆ ತಗೋಬೇಕು, ಟೈಮ್ ಆಯ್ತು ಹೋಗಿ ಅಂತ ಹೇಳಿ ಕುಸುಮ ಅವರು ಎಲ್ಲಾನು ಒಳಗಡೆ ಕಳಿಸ್ಬಿಡ್ತಾರೆ. ಹಾಗೆ ಇಲ್ಲಿ ಕುಸುಮ ಮಾತ್ರ ಆದಿನ ಕರ್ಕೊಂಡು ಸೈಡ್ಗೆ ಮಾತಾಡಗೆ ಅಂತ ಹೋಗ್ತಾರೆ. ಏನ್ ಕೇಳ್ತಿ, ಭಾಗ್ಯ ಲೇಟ ಬರ್ತಾರೆ ಅಂತ ಹೇಳಿದ್ರಲ್ಲ, ಈಗ ನೋಡಿದ್ರೆ ಇಷ್ಟ ಬೇಗ ಬಂದ್ಬಿಟ್ಟಿದ್ರಲ್ಲ ಅಂತ ಆದಿ ಟೆನ್ಷನ್ ಮಾಡ್ಕೋತಾರೆ. ನಂಗೂ ಗೊತ್ತಿರ್ಲಿಲ್ಲ ಅವಳು ಇಷ್ಟ ಬೇಗ ಬರ್ತಾಳೆ ಅಂತ, ಏನ್ ವಿಷಯ ಹೇಳು ಅಂತ ಇಲ್ಲಿ ಕುಸುಮ ಕೇಳ್ತಾರೆ. ಭಾಗ್ಯ ಅವಾಗ್ಲೇ ವಿಷಯ ಹೇಳಿರ್ಬೋದು, ನಿಮ್ಗೆ ಅವ್ಳು ಬಂದು ನಮ್ಗೆ ಫೈಲ್ ಕೊಟ್ಟಿಲ್ಲ ಅಂದ್ರೆ ನಮ್ ದೊಡ್ಡ ಪ್ರಾಜೆಕ್ಟ್ ಮಿಸ್ ಆಗ್ತಿತ್ತು, ಅದಕ್ಕೋಸ್ಕರ ಅವಳಿಗೆ ಏನಾದ್ರು ಗಿಫ್ಟ್ ಕೊಡೋಣ ಅಂತ ನಾನ್ ಅನ್ಕೊಂಡಿದೀನಿ ಅಂತ ಆದಿ ಹೇಳ್ತಾರೆ. ಅವ್ರು ಒಂಥರ ಸ್ವಾಭಿಮಾನಿ ಭಾಗ್ಯ, ತಗೊಳ್ಳಲ್ಲ ಅಂತ ಕುಸುಮ ಹೇಳ್ತಾರೆ. ತಗೊಳ್ಳಿಲ್ಲ ಅಂದ್ರೆ ಹೇಗೆ, ಅವ್ರು ಸಹಾಯ ಮಾಡಿರೋದ್ರಿಂದಾನೇ ನಮ್ಗಷ್ಟು ದೊಡ್ಡ ಪ್ರಾಜೆಕ್ಟ್ ಸಿಕ್ಕಿರೋದು, ನಾನೇನಾದ್ರೂ ಕೊಡ್ಲೇಬೇಕು ಅಂತ ಆದಿ ಹೇಳ್ತಾರೆ. ಏನೇ ಹೇಳಿದ್ರು ಅಷ್ಟೇ ಫ್ರೆಂಡ್, ಅವಳಂತೂ ಏನು ತಗೊಳ್ಳಲ್ಲ. ಪೂಜನ್ ಮದ್ವೆ ಸಮಯದಲ್ಲಿ ಏನೆಲ್ಲ ಆಯ್ತು ಅಂತ ನಿಂಗೆ ಗೊತ್ತಲ್ಲ, ಒಂದಿಷ್ಟು ಒಡವೆನ ಇಟ್ಟು ಒಂದೆರಡ್ ತಿಂಗಳು ಸಂಸಾರ ನಡೆಸೋಣ ಅಂದ್ರೆ ಆ ನನ್ ಮಗ ಒಡವೆನು ನನ್ ಮಗ ತಗೊಂಡೋಟು. ಎಷ್ಟೋ ಒಂದು ಕಷ್ಟಪಟ್ಟು ಈ ಕೈ ತುತ್ತು ಕ್ಯಾಂಟೀನ್ ಶುರು ಮಾಡಿದ್ಲು. ಹಾಗೆ ನಮ್ಮನ್ನು ಕೂಡ ಕಷ್ಟಪಟ್ಟು ನೋಡ್ಕೊಂಡ್ಲು. ಈ ಕಡೆ ಅತ್ತೆ ಮಾವನ ಅಪ್ಪ ಅಮ್ಮನ್ ತರ ನೋಡ್ಕೊಂಡ್ಲು, ಮಕ್ಳನ್ನಂತೂ ದೇವ್ರ ತರ ನೋಡ್ಕೋತಿದ್ದಾಳೆ ಅಂತ ಕುಸುಮ ಹೇಳ್ತಾರೆ. ಅದ್ ಸರಿ ಫ್ರೆಂಡ್, ಅವ್ರ ಗಂಡ ಯಾಕ್ ಬಿಟ್ಟೋದ ಅಂತ ಆದಿ ಕೇಳ್ತಾರೆ. ಏನ್ ಮಾಡೋದು ಫ್ರೆಂಡ್, ಅದೇವ್ರು ನನ್ ಜೀವನದಲ್ಲಿ ಎಲ್ಲಾನು ಒಳ್ಳೇದೇ ಕೊಟ್ಟ, ಅದೇ ಕೆಟ್ಟು ಮಗನ್ ಕೊಟ್ಟ ಅಂತ ಕುಸುಮ ಹೇಳ್ತಾರೆ. ಅದಿರ್ಲಿ ಫ್ರೆಂಡ್, ನಿಮ್ ಮಗ ಏನ್ ಮಾಡ್ತಿದ್ದಾನೆ, ಎಲ್ಲಿದ್ದಾನೆ ಅಂತ ಆದಿ ಕೇಳ್ತಾರೆ. ಇಲ್ಲಿ ಕುಸುಮ ಹೇಳಕ್ ಹೋಗ್ತಾರೆ. ಹಾಗೆ ಇಲ್ಲಿ ಭಾಗ್ಯ ಹೇಳಿರೋ ಮಾತನ್ನ ನೆನ್ಪಿಸ್ಕೋತಾರೆ. ಯಾವ್ದೇ ಕಾರಣಕ್ಕೂ ಆದಿ ಅವ್ರಿಗೆ ತಾಂಡವೇ ನನ್ ಗಂಡ ಅಂತ ಗೊತ್ತಾಗ್ಬಾರ್ದು ಅಂತ ಭಾಗ್ಯ ಹೇಳಿರೋ ಮಾತನ್ನ ಕುಸುಮ ನೆನ್ಪಿಸ್ಕೋತಾರೆ. ಅಯ್ಯೋ ಫ್ರೆಂಡ್, ಅದೆಲ್ಲ ಹಳೆ ವಿಷಯ ಬಿಟ್ಬಿಡು ಅಂತ ಕುಸುಮ ಹೇಳ್ತಾರೆ. ಓಕೆ ಫ್ರೆಂಡ್, ಈಗ ಏನ್ ಗಿಫ್ಟ್ ಕೊಡ್ಬೇಕು, ನೀವೇನಾದ್ರೂ ಪ್ಲಾನ್ ಕೊಡಿ ಅಂತ ಆದಿ ಕೇಳ್ತಾರೆ. ನೀವೆಷ್ಟೇ ಸತಿ ಕೇಳಿದ್ರು ಅಷ್ಟೇ ಫ್ರೆಂಡ್, ನಿಮ್ಮ ಈ ಪ್ರಶ್ನೆಗೆ ನನ್ನ ಹತ್ರ ಉತ್ತರ ಇಲ್ಲ, ಹೋಗಿ ಊಟ ಮಾಡೋಣ ಅಂತ ಹೇಳಿ ಕುಸುಮ ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಭಾಗ್ಯ ಅವ್ರ ಮಕ್ಳಿಗೆ ಬೈತಾ ಇರ್ತಾರೆ, ಕೂತ್ಕೊಂಡು ಹೋಮ್ ವರ್ಕ್ ಮಾಡಿ ಅಂತ. ನಾಳೆ ಹಬ್ಬ ಇದೆ, ಸ್ವೀಟ್ ಮಾಡ್ತೀಯಮ್ಮ ಅಂತ ಗುಂಡಣ್ಣ ಹೇಳಿದ್ರೆ ಹಬ್ಬ ಅಲ್ವಾ ಮಾಡ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ಧರ್ಮ ಅವ್ರು ಕೂಡ ನಾನು ತಿಂತೀನಿ ಅಂತ ಹೇಳ್ತಿರ್ತಾರೆ.
ಅದೇ ಸಮಯಕ್ಕೆ ಕುಸುಮ ಹಾಗೂ ಆದಿ ಬರ್ತಾರೆ. ಸ್ವೀಟು ಯಾರ್ ತಿನ್ನೋದು ಅಂತ ಕುಸುಮ ಜೋರ್ ಮಾಡ್ಕೊಂಡು ಬರ್ತಾರೆ. ಇನ್ನು ಸ್ವೀಟ್ ನ ಯಾರ್ ತಿನ್ನೋದು, ಯಾರು ತಿನ್ನಲ್ವಲ್ಲ ಅಂತ ಧರ್ಮ ಅವರು ಹೇಳ್ತಾರೆ. ಏನ್ ಭಾಗ್ಯ ಅವರೇ, ಗುಂಡಣ್ಣ ಹೋಮ್ವರ್ಕ್ ನೀವೇ ಮಾಡ್ತೀರಾ ಅಂತ ಆದಿ ಭಾಗ್ಯನ್ ಕೇಳಿದ್ರೆ, ಇಲ್ಲವಾ ಆದಿ ಅವರೇ, ನಾಳೆ ಹಬ್ಬ ಅಲ್ವಾ, ಏನೆಲ್ಲ ಬೇಕು ಅಂತ ಲಿಸ್ಟ್ ಬರೀತಿದೆ ಅಂತ ಭಾಗ್ಯ ಹೇಳ್ತಾರೆ. ಲಕ್ಷ್ಮಿ ಹಬ್ಬ ಅಂದ್ರೆ ಭಾಗ್ಯಲಕ್ಷ್ಮಿ ಹಬ್ಬನ ಅಂತ ಆದಿ ಒಬ್ರೇ ನಗ್ತಿದ್ರೆ ಮನೆಯವರೆಲ್ಲ ಆದಿ ನೋಡ್ಕೊಂಡು ನಗ್ತಿರ್ತಾರೆ. ಈ ಜೋಕ್ ನಾನು ಏ ಸ್ಟ್ಯಾಂಡರ್ಡ್ ಅಲ್ಲೇ ಮಾಡ್ತಿದ್ದೀನಿ, ನೀವು ಇವಾಗ ಮಾಡ್ತಿದ್ದೀರಲ್ಲ ಅಂತ ತನ್ವಿ ಆದಿ ಕಾಲ್ನ ಎಳಿತಿರ್ತಾರೆ. ಏನ್ ಬಂಗಾರಿ, ದೊಡ್ಡವ್ರಿಗೆಲ್ಲ ಆತರ ಮಾತಾಡ್ತಾರ, ತಪ್ಪು ಅಂತ ಭಾಗ್ಯ ಹೇಳ್ತಾರೆ. ಹಬ್ಬ ಅಲ್ವಾ, ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತೀರಾ ಅಂತ ಆದಿ ಕೇಳ್ತಾರೆ. ಪ್ರತಿ ವರ್ಷ ಈ ಹಬ್ಬನ ನಮ್ಮನೇಲಿ ಅದ್ದೂರಿಯಾಗಿ ಮಾಡ್ತೀವಿ ಅಂತ ಭಾಗ್ಯ ಹೇಳ್ತಾರೆ. ಭಾಗ್ಯ ಮಾತ್ ಕೇಳಿ ಆದಿ ಏನೋ ಯೋಚನೆ ಮಾಡ್ತಿರ್ತಾರೆ. ಆ ಕಡೆ ಆದಿ ಅವ್ರ ಮನೆಗೆ ಹೋಗ್ತಾರೆ. ಹಾಗೆ ಕಾಮತ್ ಅವ್ರ ಜೊತೆ ಮಾತಾಡ್ತಿರ್ತಾರೆ. ಯಾಕಪ್ಪ ಇನ್ನು ಮಲ್ಗಿಲ್ವಾ ಅಂತ ಆದಿ ಹೇಳ್ತಿದ್ರೆ, ಊಟ ಮಾಡಿದ ತಕ್ಷಣ ಮಲ್ಗೋದು ಒಳ್ಳೆ ಅಭ್ಯಾಸ ಅಲ್ಲ, ಅದಕ್ಕೋಸ್ಕರ ಸುಮ್ನೆ ಕೂತಿದ್ದೀನಿ ಅಂತ ಕಾಮತ್ ಹೇಳ್ತಾರೆ. ಮತ್ತೆ ನಾಳೆ ನಮ್ಮನೇಲಿ ಹಬ್ಬನ ಆಚರಿಸ್ತೀವ ಅಂತ ಆದಿ ಕೇಳ್ತಾರೆ. ಏನಾದ್ರು ಈ ತರ ಕೇಳ್ತಿದ್ಯಲ್ಲ, ಹಬ್ಬನ ಆಚರಿಸ್ಲೇಬೇಕಲ್ವಾ ಅಂತ ಮೀನಾಕ್ಷಿ ಹೇಳ್ತಾರೆ. ಅಲ್ಲಿ ಪೂಜಾ, ಕಿಶನ್, ಕನಿಕಾ ಎಲ್ಲ ಇರ್ತಾರೆ. ಏನೋ ಆದಿ ವರಮಹಾಲಕ್ಷ್ಮಿ ಹಬ್ಬ ಇದೆ ಅಂತಾನು ತಿಳ್ಕೊಬಿಟ್ಟಿದ್ಯಲ್ಲ ಅಂತ ಕಾಮತ್ ಹೇಳ್ತಾರೆ. ಹಾಗೆ ಇಲ್ಲಿ ಆದಿ ಅಂತೂ ತುಂಬಾ ಮಾತಾಡ್ತಿರ್ತಾರೆ ಹಬ್ಬದ ಬಗ್ಗೆ. ಆದ್ರೆ ಈ ಹಿಂದೆ ಭಾಗ್ಯ ಹೇಳಿರ್ತಾರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹನ್ನೆರಡು ತರ ನೈವೇದ್ಯ ಇರ್ಬೇಕು, ಹಾಗೆ ಹೀಗೆ ಅಂತ ಹಬ್ಬದ ಬಗ್ಗೆ ಹೇಳಿರೋದ್ನ ಇಲ್ಲಿ ಆದಿ ಮನೆಯವ್ರ ಮುಂದೆ ಹೇಳ್ತಿರ್ತಾರೆ. ಹಾಗೆ ಐದು ಜನ ಮುತ್ತೈದೆಯರ್ ಕರ್ಕೊಂಡು ಕರೆದು ಅರ್ಶಿನ ಕುಂಕುಮ ಕೊಡ್ಬೇಕು ಅಂತ ಭಾಗ್ಯ ಹೇಳಿರೋ ಮಾತನ್ನ ಇಲ್ಲಿ ಆದಿ ಮನೆಯವ್ರ ಮುಂದೆ ಹೇಳ್ತಾರೆ. ಎಷ್ಟು ಜನ ತಿಳ್ಕೊಬಿಟ್ಟಿದ್ಯಲ್ಲ ಆದಿ, ನಾನೇನಾರು ಹಬ್ಬದ ಬಗ್ಗೆ ಹೇಳ್ತೀನಿ ಅಂದ್ರೆ ನಂಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಿದೆ ಅಂತ ಮೀನಾಕ್ಷಿ ಹೇಳ್ತಾರೆ. ಅಶೋ ಅತ್ತೆ, ಇಲ್ಲ ಅತ್ತೆ, ನಂಗೆ ವಿಷಯ ಬಗ್ಗೆ ಗೊತ್ತೇ ಇರ್ಲಿಲ್ಲ, ಈ ವಿಷಯ ಬಗ್ಗೆ ಎಲ್ಲ ನಂಗೆ ಭಾಗ್ಯ ಹೇಳಿದ್ದು, ಅದಕ್ಕೆ ಅದನ್ನ ನಿಮ್ಮ ಹತ್ರ ಹೇಳ್ದೆ ಅಂತ ಆದಿ ಹೇಳ್ತಾರೆ. ಅಲ್ಲಮ್ಮ ಪೂಜಾ, ಹಾಗಾದ್ರೆ ನಿಮ್ಮ ಮನೇಲಿ ನಾಳೆ ಭರ್ಜರಿ ಪೂಜೆ ಅನ್ಸುತ್ತೆ ಅಂತ ಇಲ್ಲಿ ಕಾಮತ್ ಕೇಳ್ತಾರೆ ಪೂಜೆನ. ಹೌದು ಮಾವ, ಅಪ್ಪ ಅಮ್ಮ ಅಕ್ಕ ಎಲ್ಲಾ ಸೇರ್ಕೊಂಡು ವರಮಹಾಲಕ್ಷ್ಮಿ ಹಬ್ಬ ತುಂಬಾ ಚೆನ್ನಾಗ್ ಮಾಡ್ತಾರೆ ಅಂತ ಹೇಳಿ ಪೂಜಾ ಬೇಜಾರ್ ಮಾಡ್ಕೋತಾರೆ. ಆದ್ರೆ ಈ ವರ್ಷ ನೀನಿರಲ್ಲ ಅಂತ ಬೇಜಾರ ಅಂತ ಆದಿ ಕೇಳ್ತಾರೆ. ಏನಮ್ಮ ಪೂಜಾ, ಹಬ್ಬನ ತುಂಬಾ ಮಿಸ್ ಮಾಡ್ಕೋತಿದ್ಯಾ, ಮನೆಯವರು ನೆನಪಾಗ್ತಿದಾರ ಅಂತ ಕಾಮತ್ ಹೇಳ್ತಿದ್ರೆ ಪೂಜಾ ಬೇಜಾರ್ ಮಾಡ್ಕೋತಾರೆ. ಮದುವೆ ಆದ್ಮೇಲೆ ಮೊದಲನೇ ಹಬ್ಬ ಅಲ್ವಪ್ಪ, ಅದಕ್ಕೆ ಬೇಜಾರ್ ಮಾಡ್ಕೋತಿದ್ದಾಳೆ ಪೂಜಾ ಅಂತ ಕಿಶನ್ ಹೇಳ್ತಾರೆ. ಹಾಗಾದ್ರೆ ಒಂದ್ ಕೆಲ್ಸ ಮಾಡೋಣ, ಎಲ್ಲರೂ ಸೇರಿ ಅವ್ರ ಮನೆಗೆ ಹೋಗಿ ಹಬ್ಬ ಆಚರಿಸೋಣ ಅಂತ ಕಾಮತ್ ಹೇಳ್ತಾರೆ. ಅಲ್ಲೊಟ್ಟೋದ್ರೆ ನಮ್ಮನೇಲಿ ಯಾರು ಪೂಜೆ ಮಾಡ್ತಾರೆ ಅಂತ ಮೀನಾಕ್ಷಿ ಬೈತಾರೆ. ನಮ್ಮನೇಲಿ ಲಕ್ಷ್ಮಿ ಕೂರ್ಸಿ ಆರತಿ ಮಾಡಿ ಎಲ್ಲ ಮಾಡಿದ್ಮೇಲೆ ಮಧ್ಯಾಹ್ನ ಮೇಲೆ ಭಾಗ್ಯನ್ ಮನೆಗೆ ಹೋಗೋಣ ಅಂತ ಕಾಮತ್ ಹೇಳ್ತಾರೆ. ಇಲ್ಲ ಅಷ್ಟ್ ಬೇಗ ಎಲ್ಲ ರೆಡಿ ಆಗಕ್ಕಾಗಲ್ಲ ಅಂತ ಕನಿಕಾ ಹೇಳ್ತಾರೆ. ಎಲ್ಲರೂ ಸೇರಿ ಮನ್ಸ್ ಮಾಡಿ ಎಲ್ಲ ತಯಾರಿ ಮಾಡ್ಕೊಂಡ್ರೆ ಎಲ್ಲ ಆಗುತ್ತೆ ಅಂತ ಆದಿ ಹೇಳ್ತಾರೆ. ಪೂಜೆ ಮುಗಿಸ್ಕೊಂಡು ಹೋಗೋಣ, ಪೂಜಾ ಒಂದ್ ಮಾತು, ಇದಕ್ಕಿದ್ದಂಗೆ ನಾವೆಲ್ಲ ನಿಮ್ ಮನೆಗೆ ಹೋದ್ರೆ ಭಾಗ್ಯಂಗೆ ಕಷ್ಟ ಆಗಲ್ವಾ ಅಂತ ಕಾಮತ್ ಹೇಳ್ತಾರೆ. ಅಯ್ಯೋ ಮಾವ, ಆತರ ಏನೋ ಆಗಲ್ಲ, ಅಕ್ಕ ಎಲ್ಲಾ ನೋಡ್ಕೋತಾಳೆ ಅಂತ ಪೂಜಾ ಹೇಳ್ತಾರೆ. ಹಾಗಾದ್ರೆ ಭಾಗ್ಯಂಗೆ ಒಂದ್ ಫೋನ್ ಮಾಡಿ ಹೇಳ್ಬಿಡಮ್ಮ ಅಂತ ಕಾಮತ್ ಹೇಳ್ತಾರೆ. ಸರಿ ಅಂತ ಇಲ್ಲಿ ಪೂಜಾ ಹೇಳ್ತಾರೆ. ಹಾಗಾದ್ರೆ ಬೆಳಗ್ಗೆ ಕೋಳಿ ಕೂಗೋದಕ್ಕಿಂತ ಮುಂಚೆ ನಾನೇ ಇದ್ದು ನಮ್ಮನೆ ಲಕ್ಷ್ಮಿ ಎಲ್ಲಾ ಸಿದ್ಧತೆ ಮಾಡ್ಕೊಂಡು ನಾವು ಭಾಗ್ಯ ಅವ್ರ ಮನೆಗೆ ಹೊರಟೋಗೋಣ ಅಂತ ಹೇಳಿ ಕಿಶನ್ ಪೂಜಾ ಖುಷಿಯಿಂದ ಹೋಗ್ತಾರೆ. ಆ ಕಡೆ ಭಾಗ್ಯ ಮನೆಯಲ್ಲಿ ಪಟ್ಟಿ ಮಾಡ್ತಿರ್ತಾರೆ. ಏನಮ್ಮ ಭಾಗ್ಯ, ನಾಳೆಗೆ ಎಲ್ಲಾ ತಯಾರಿ ಇದೆಯಲ್ವಾ ಅಂತ ಧರ್ಮ ಕೇಳ್ತಾರೆ. ಹೂ ತರದ್ ಒಂದಿದೆ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ತಲೆ ಕೆಡ್ಸ್ಕೊಬೇಡಮ್ಮ, ಹೂನ ನಾನ್ ತರ್ತೀನಿ ಅಂತ ಧರ್ಮ ಹೇಳ್ತಾರೆ. ಬೇಡ ಮಾವ, ನೀವು ರೆಸ್ಟ್ ಮಾಡಿ, ಹಬ್ಬ ಅಲ್ವಾ, ತುಂಬಾ ರಶ್ ಇರುತ್ತೆ, ನಾನೇ ತರ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಆ ಕಮ್ಮಗೆ ಭಾಗ್ಯ ಇಲ್ಲಿ ಪೂಜಾ ಮನೇಲಿದ್ದಾಗ ಎಷ್ಟು ಚೆನ್ನಾಗಿತ್ತು, ಆ ಕೆಲ್ಸ ಈ ಕೆಲ್ಸ ಅಂತ ಹೇಳ್ತಿದ್ಲು. ಈಗ ಅವಳು ಒಂದ್ ಮನೇಲಿ ಲಕ್ಷ್ಮಿ ಕೂರ್ಸಿ ಪೂಜೆ ಮಾಡ್ತಾಳೆ, ಎಷ್ಟು ಜವಾಬ್ದಾರಿ ಬಂದಿದೆ ನಮ್ ಪೂಜೆಗೆ ಅಂತ ಮಾತಾಡ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಸುನಂದಾಗೆ ಕಾಲ್ ಮಾಡ್ತಾರೆ. ನೂರು ವರ್ಷ ಆಯಸ್ಸು ಕಣೆ ನಿಂಗೆ ಅಂತ ಸುನಂದ ಹೇಳ್ತಾರೆ. ಅಮ್ಮ ಅಷ್ಟೊತ್ತಿಂದ ಅಕ್ಕನ್ ಫೋನ್ಗೆ ಕಾಲ್ ಮಾಡ್ತಾ ಇದ್ದೀನಿ, ಅಕ್ಕನ್ ಫೋನ್ಗೆ ಮಾಡ್ತಾ ಇದೀನಿ, not reachable ಬರ್ತಾ ಇದೆ ಅನ್ಸುತ್ತೆ ಅಂತ ಪೂಜಾ ಹೇಳ್ತಾರೆ. ಏನೇ ಭಾಗ್ಯ, ನಿನ್ ಫೋನಿಗೆ ಪೂಜಾ ಕಾಲ್ ಮಾಡಿದ್ಲಂತೆ, ಕನೆಕ್ಟ್ ಆಗ್ಲಿಲ್ವಂತೆ ಅಂತ ಸುನಂದ ಕೇಳ್ತಿದೆ. ಅಶೋಮ ಚಾರ್ಜ್ ಇರ್ಲಿಲ್ಲ ಅನ್ಸುತ್ತೆ, ನೋಡ್ಲಿಲ್ಲ, ಏನು ಅಂತ ಕೇಳಮ್ಮ ಅಂತ ಭಾಗ್ಯ ಹೇಳ್ತಾರೆ. ನಾಳೆ ನಾವು ಮನೆಗೆ ಬರ್ತಿದೀವಿ ಅಂತ ಹೇಳ್ಬಿಡಮ್ಮ ಅಂತ ಇಲ್ಲಿ ಪೂಜಾ ಹೇಳ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಕಿಶನ್ ಪೂಜಾ ಬಾಯ್ಲಿ ಅಂತ ಹೇಳ್ತಾರೆ. ಇಲ್ಲಿ ಪೂಜಾ ಮನೆಯವರು ಅಂದ್ರೆ ಎಲ್ಲ ಬರಕೆ ಅಂತ ಹೇಳಕ್ ಹೋಗ್ತಾರೆ. ಅಷ್ಟೊತ್ತಿಗೆ ಮತ್ತೆ ಕಿಶನ್, ಪೂಜಾ ಬಾ ಅರ್ಜೆಂಟ್ ಆಗಿ ಅಂತ ಕಿಶನ್ ಕರೀತಾರೆ. ಸರಿ ಅಮ್ಮ, ನಾವು ಬರ್ತಾ ಇದೀವಿ ಅಷ್ಟೇ ಅಂತ ಹೇಳಿ ಪೂಜಾ ಕಾಲ್ ಕಟ್ ಮಾಡ್ಬಿಡ್ತಾರೆ. ಪೂಜಾ ಬರ್ತಿದ್ದಾಳೆ ಅಂದ್ರೆ ಒಳ್ಳೆ ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡ್ಬಿಡೋಣ ಅಂತ ಭಾಗ್ಯ ಹೇಳ್ತಾರೆ. ಅಯ್ಯೋ ಬೀಗ್ತಿಯಮ್ಮ, ನಿಮ್ಮನ್ನಂತೂ ಒಂದ್ ಮಾತು ಕೇಳಿಲ್ಲ, ನಾನು ಪೂಜಾ ಮತ್ತೆ ಅಳಿಯಂದ್ರನ ಈ ಮನೆಗೆ ಬರಕ್ ಹೇಳ್ಬಿಟ್ಟೆ ಅಂತ ಸುನಂದ ಹೇಳ್ತಿದ್ದ. ಅವಳು ಈ ಮನೆ ಮಗಳೇ, ಆರಾಮಾಗಿ ಕರಿಬೋದು, ಅದ್ರಲ್ಲಿ ಯಾಕೆ ಮುಜುಗರ ಅಂತ ಕುಸುಮ ಹೇಳ್ತಾರೆ. ಆ ಕಡೆ ಬೆಳಗ್ಗೆ ಆಗ್ತಿದಂಗೆ ಭಾಗ್ಯ ಮನೆ ಮುಂದೆ ರಂಗೋಲಿ ಹಾಕ್ತಿರ್ತಾರೆ. ಇಲ್ಲಿ ಧರ್ಮ ಹಾಗೂ ಕುಸುಮ ಸೇರಿ ಮನೆ ಬಾಗ್ಲಿಗೆ ಮಾವಿನ ತೋರಣ ಹಾಕ್ತಿರ್ತಾರೆ. ಬೇಗ ಹೋಗಿ ಎಬ್ಸಮ್ಮ ಅಂತ ಇಲ್ಲಿ ಭಾಗ್ಯ ಗುಂಡಣ್ಣ ಹಾಗೂ ತನ್ವಿ ಬಗ್ಗೆ ಸುನಂದ ಹೇಳ್ತೀರ. ಆಮೇಲೆ ಇಲ್ಲಿ ಗುಂಡಣ್ಣ ತನ್ವಿ ಅಂತ ಕುಸುಮ ಬರ್ತಾ ಇರ್ತಾರೆ. ಹಾಗೆ ಇಲ್ಲಿ ಗುಂಡಣ್ಣಂಗಂತೂ ಕುಸುಮ ಅವ್ರ ವಾಯ್ಸ್ ಕೇಳಿ ಅಯ್ಯೋ ಅಜ್ಜಿ ಬರ್ತಿದ್ದಾರೆ, ಮುಗೀತು ನನ್ ಕತೆ ಅಂತ ಹೇಳಿ ನಾನ್ ಎಸ್ಕೇಪ್ ಅಂತ ಹೇಳಿ ಬಾತ್ರೂಮ್ಗೆ ಹೋಗ್ತಾರೆ. ಏನೇ ತನ್ವಿ, ನಿನ್ ತಮ್ಮ ಎದ್ದಿದ್ದಾನೆ, ನೀನ್ ಎದ್ದಿಲ್ವಾ ಅಂತ ಇಲ್ಲಿ ತನ್ವಿನ ಕುಸುಮ ಎದೇಳ್ತಿದ್ರೆ ಹೋಗಿ ಸ್ನಾನ ಮಾಡು ಅಂತ ಇಲ್ಲಿ ಕುಸುಮ ಅವರು ತನ್ವಿ ಹೇಳ್ತಾರೆ. ಅಮ್ಮಾಯಿ ಸ್ನಾನ ಮಾಡ್ತಿದ್ದೇನಲ್ಲ ಅಜ್ಜಿ, ಅವ್ನ್ ಮಾಡೋವರ್ಗೂ ಮಲ್ಕೋತೀನಿ ಅಂತ ಇಲ್ಲಿ ತನ್ವಿ ಹೇಳ್ತಾರೆ. ಮನೇಲಿ ಮೂರ್ ಮೂರ್ ಬಾತ್ರೂಮ್ ಇದೆ, ಕೆಳಗಡೆ ಹೋಗು ಮಾಡು ಅಂತ ಕುಸುಮ ಹೇಳ್ತಾರೆ. ಆಮೇಲೆ ತನ್ವಿನ ಕಳಿಸ್ತಾರೆ. ಇಲ್ಲಿ ಗುಂಡಣ್ಣ ಸ್ನಾನ ಮಾಡ್ಕೊಂಡು ಬರ್ತಾರೆ. ಸದ್ಯ ಅಜ್ಜಿ ಬರಕ್ಕಿಂತ ಮುಂಚೆ ಹೋಗಿ ಸ್ನಾನ ಮಾಡ್ಕೊಂಡೆ ನಾನು ಬಚವಾದೆ ಅಂತ ಗುಂಡಣ್ಣ ಅನ್ಕೋತಾರೆ. ಆಮೇಲೆ ಕುಸುಮ ಒಬ್ರೇ ನಿಂತಿದ್ದ, ಅಯ್ಯೋ ನನ್ ಫ್ರೆಂಡ್ಗೆ ವಿಶ್ ಮಾಡಿಲ್ವಲ್ಲ ಅಂತ ಹೇಳಿ ಆದಿಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಅಂತ ಹೇಳಿ ವಾಯ್ಸ್ ನೋಟ್ ನ ಕಳಿಸ್. ಆ ಕಡೆ ಆದಿ ತಾಂಡವ್ಗೆ ಕಾಲ್ ಮಾಡಿರ್ತಾರೆ. ಹಾಗೆ ಅವ್ರಿಗೆ ಗಿಫ್ಟ್ ಕೊಡ್ಬೇಕು ಅಂತ ಹೇಳಿದ್ನಲ್ಲ ಬ್ರದರ್ ಅಂತ ಆದಿ ಹೇಳ್ತಾರೆ. ಅದೇ ನೀವು ಗಿಫ್ಟ್ ಕೊಡ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದೀರಾ ಅಂತ ತಾಂಡವ್ ಕೇಳ್ತಾರೆ. ಏನ್ ಬ್ರದರ್ ಇನ್ನು ಡೌಟ್ ಅಲ್ಲೇ ಇದೀರಲ್ಲ, ಹೇಳಿದ್ನಲ್ಲ ತುಂಬಾ ವ್ಯಾಲ್ಯೂಬಲ್ ಅಂತ, ದೊಡ್ಡ ಗಿಫ್ಟ್ ಕೊಡ್ಬೇಕು ಅಂತ ಹೇಳಿದ್ನಲ್ಲ ಅಂತ ಆದಿ ಹೇಳ್ತಾರೆ. ಆ ಹೇಳಿದ್ರಿ ಬ್ರದರ್ ಬಟ್ ಅಂತ ಆದಿಗೆ ತಾಂಡವ್ ಹೇಳ್ತಾರೆ. ಆ ಹೌದು, ನೀವು ಅದೇ ಯೋಚನೆ ಮಾಡ್ತಿದ್ದೀರಲ್ವಾ ಏನ್ ಗಿಫ್ಟ್ ಕೊಡ್ಬೇಕು ಅಂತ ಆದಿ ಹೇಳ್ತಾರೆ. ಆ ಬ್ರದರ್ ಓಕೆ, ಒಂದ್ ಐದಾರು ಸಾವಿರ ಕೊಡ್ಬೋದು ಅಂತ ತಾಂಡವ್ ಹೇಳ್ತಾರೆ. ನನ್ಗೆ ಒಂದ್ ಐಡಿಯಾ ಬಂತು, ನಾನು ಒಂದ್ ಟ್ವೆಂಟಿ ಫೈವ್ ಲ್ಯಾಕ್ಸ್ ಕ್ಯಾಶ್ ಕೊಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಆದಿ ಹೇಳ್ತಾರೆ. ತಾಂಡವ್ಗೆ ಶಾಕ್ ಆಗುತ್ತೆ. ಏನ್ ಬ್ರದರ್ ಲ್ಯಾಕ್ಸ್ ಅಲ್ಲ ಅಲ್ಲ ಬ್ರದರ್, ಅವ್ರು ಮಾಡಿರೋ ಚಿಕ್ಕ ಕೆಲ್ಸಕ್ಕೆ ಅಂತ ತಾಂಡವ್ ಹೇಳ್ತಾರೆ. What brother, ಅದು ಚಿಕ್ಕ ಕೆಲ್ಸನೇ ಇರ್ಬೋದು, ಬಟ್ ಎಂತ ಟೈಮ್ ಅಲ್ಲಿ ಮಾಡಿದ್ರು ಅಂತ ಇಂಪಾರ್ಟೆಂಟ್ ಆಗುತ್ತೆ. ಭಾಗ್ಯ ಅವರು ಈ ಟೈಮ್ಗೆ ಬಂದಿಲ್ಲ ಅಂದ್ರೆ ನಮ್ಗೆ ಆ ಪ್ರಾಜೆಕ್ಟ್ ಸಿಗ್ತಾ ಇದ್ದ ಅಂತ ಆದಿ ಹೇಳ್ತಿದ್ರೆ. ಸಾರಿ ಬ್ರದರ್, ಈ ತರ ಹೇಳ್ದೆ ಅಂತ ತಪ್ಪಾಗಿ ತಿಳ್ಕೊಬೇಡಿ ಅಂತ ಆದಿಗೆ ತಾಂಡವ್ ಹೇಳ್ತಾರೆ. It's okay brother, ನಾನು ಇದನ್ನ ನನ್ ಶೇರಿಂದ ಕೊಡ್ತೀನಿ ಅಂತ ಆದಿ ಹೇಳ್ಬಿಡ್ತಾರೆ. ತಾಂಡವ್ಗಂತೂ ತುಂಬಾ ಶಾಕ್ ಆಗುತ್ತೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.